ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಶಾರದಾ ವಿಲಾಸ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ಭವಿಷ್ಯದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಜವಾಬ್ದಾರಿ ಯುವಶಕ್ತಿಯ ಕೈಯಲ್ಲಿ ಮುಕ್ತ ಸಂವಾದ ಕಾರ್ಯಕ್ರಮವನ್ನು ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತ ಎಂಆರ್ ಸತ್ಯನಾರಾಯಣ, ಕಸಾಪ ಜಿಲ್ಲಾಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಪ್ರಾಂಶುಪಾಲರಾದ ಡಾಕ್ಟರ್ ಎಂ ದೇವಿಕಾ, ನವೀನ್ ಮಹೇಶ್, ದಾರಿ ಫೌಂಡೇಶನ್ ಅಧ್ಯಕ್ಷ ಎಲ್ ರಂಗಯ್ಯ, ಪದಾಧಿಕಾರಿಗಳಾದ ಸಕಲೇಶ್ಪುರ ಗುಂಡಪ್ಪ, ಸೀತಾರಾಮ್, ರವಿಕುಮಾರ್, ವೀರೇಶ್ ಕುಮಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಮತ್ತು ನ್ಯಾಯಬದ್ಧವಾಗಿ ನಡಿಬೇಕಾಗತ್ತೆ. ಅದನ್ನ ಕಟ್ಟುನಿಟ್ಟಾಗಿ ಮಾಡೋದಕ್ಕೋಸ್ಕರ ಸರಳವಾಗಿ ನಾನು ಹೇಳೋದು ಪ್ರಜಾಪ್ರಭುತ್ವ, ಡೆಮೋಕ್ರಸಿ ಮತ್ತು ಸಂವಿಧಾನ. ಸಂವಿಧಾನ ಅಂದ್ರೆ ಏನು? ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಲಿಂಗಾತೀತವಾಗಿ, ತಾರತಮ್ಯವಿಲ್ಲದೆ ಸರ್ವರಿಗೂ ಸಮಪಾಲು, ಸರ್ವ ಜನಾಂಗದ ಶಾಂತಿಯ ತೋಟ, ಇದಿಷ್ಟು ಒಳಗೊಂಡಿರ್ತದೆ ಸರಳವಾಗಿ ನಾನು ಹೇಳ್ಬೇಕಾದ್ರೆ. ಯಾಕಂದ್ರೆ ಈ ದೇಶದಲ್ಲಿ ನೋಡಿ, ಬೇರೆ ಯಾವುದೇ ದೇಶದಲ್ಲೂ ಕೂಡ ನಮ್ಮದು ತೋಟ ಅಂತೀವಲ್ಲ, ತೋಟ ಅಂದ್ರೆ ಯಾವುದೋ ಒಂದು ತೆಂಗಿನ ತೋಟ ತೋಟ ಅಲ್ಲ, ಒಂದು ಅಡಿಕೆ ತೋಟ ತೋಟ ಅಲ್ಲ, ಒಂದು ಬಾಳೆ ತೋಟ ತೋಟ ಅಲ್ಲ. ಒಂದು ತೋಟದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಒಂದೇ ತೋಟದಲ್ಲಿ ಬಾಳೆ ಗಿಡವೂ ಇರುತ್ತೆ, ತೆಂಗಿನ ಗಿಡವೂ ಇರುತ್ತೆ, ಅಡಿಕೆ ಗಿಡವೂ ಇರುತ್ತೆ, ಕೊತ್ತಂಬರಿ ಸೊಪ್ಪು ಇರುತ್ತೆ, ಆಮೇಲೆ ಈಚಲು ಗಿಡನೂ ಇರುತ್ತೆ, ಪರಂಗಿ ಹಣ್ಣು ಇರುತ್ತೆ, ಗರ್ಗೆ ಹುಲ್ಲು ಇರುತ್ತೆ, ಕಾಂಗ್ರೆಸ್ ಹುಲ್ಲು ಇರುತ್ತೆ. ಕಾಂಗ್ರೆಸ್ ಅಂದ್ರೆ ಪಾರ್ಟಿ ಅಂತ ಹುಲ್ಲು ಹುಲ್ಲು ಅದು ಇರುತ್ತೆ. ಅಂದಾಗ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ, ಹಾವು ಇರುತ್ತೆ, ಚೇಳು ಇರುತ್ತೆ, ಇಲಿ ಇರುತ್ತೆ, ಒಂದಕ್ಕೊಂದು. This is called ವೈವಿಧ್ಯತೆಯಲ್ಲಿ ಏಕತೆ. ಈ ಒಂದು ತೋಟವನ್ನು ನಾವು ಕಾಪಾಡ್ಬಿಟ್ರೆ, ಈ ತೋಟ ಕಾಪಾಡೋದು ಅಂದ್ರೆ ಈ ಸಮಾಜವನ್ನ ಕಾಪಾಡ್ತಿದ್ದೀವಿ ಅಂತ. ಈ ಸಮಾಜವನ್ನ ಕಾಪಾಡೋದು ಈ ದೇಶವನ್ನು ಉಳಿಸ್ತಾ ಇದ್ದೀವಿ. ಈ ದೇಶವನ್ನು ಉಳಿಸ್ತಾ ಇದ್ದೀವಿ ಅಂತ ಅಂದ್ರೆ ಪ್ರಜಾಪ್ರಭುತ್ವವನ್ನ ಹದ್ದುಬಸ್ತಲ್ಲಿ ಇಡಕ್ಕೆ ಸಾಧ್ಯ ಆಗಿದೆ, ಸಂವಿಧಾನವನ್ನು ನಾವು ಜಾರಿಗೆ ತರಕ್ಕೆ ಸಾಧ್ಯವಾಗಿದೆ. ಆದ್ರೆ ಇವತ್ತಿನ ದಿವಸ ಆ ಸ್ಥಿತಿಲಿ ಇದೆಯಾ? ಇದನ್ನ ಯಾಕೆ ನಾವು ನೀವು ಯೋಚನೆ ಮಾಡ್ಬೇಕಾಗಿದೆ? ನಾನು ಎಲ್ಲೋ ಒಂದು ಭವಿಷ್ಯ ಸಿನಿಮಾ ಮಾಡ್ಕೊಂಡು ಜೀವನ ಮಾಡ್ತೀನಿ, ಮೇಡಮ್ ಪ್ರಿನ್ಸಿಪಾಲ್ ಆಗಿ ಜೀವನ ಮಾಡ್ತಾರೆ, ಅಡ್ಡಿಕೆರೆ ಅವರು ಲಾಯರ್ ಆಗ್ಬಿಟ್ಟು ಸುಮಾರು ಜೀವನ ಪೂರ್ತಿ ಸುಳ್ಳು ಹೇಳ್ಬಿಟ್ಟು ಹಣ ತಗೊಂಡು ಜೀವನ ಮಾಡ್ಬಿಡ್ತಾರೆ. ಅಲ್ಲ, ನೀವಲ್ಲ, ವೃತ್ತಿಗೆ ನಾನು ಹೇಳ್ತಾ ಇರೋದು. ನೀವು ಸುಳ್ಳು ಹೇಳಲ್ಲ, ಅವ್ರು ಈಚೆ ಕಡೆ ಸುಳ್ಳು ಹೇಳಲ್ಲ, ಕೋರ್ಟ್ ಹೋದಾಗ ಸುಳ್ಳು ಹೇಳೇ ಹೇಳ್ತಾರೆ. ಇವನು ಮರಣ ಮಾಡೇ ಇಲ್ಲ, ಯಾಕೆ ದುಡ್ಡು ಇಸ್ಕೊಂಡಿರ್ತಾರೆ ಅವ್ರ ಹತ್ರ. ಆ ದೃಷ್ಟಿಯಿಂದ ಅದು ಇನ್ನೊಂದು ಥರದಲ್ಲಿ ಇದು ವೃತ್ತಿ ಧರ್ಮ ಅಂತೀವಿ, ಇದನ್ನ ವೃತ್ತಿ ಧರ್ಮ ಅಂತಿದ್ದೀವಿ. ಈಗ ಇವ್ರಿಗೂ ಕೂಡ ಇವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರ ಮಾಲೀಕರು ಯಾರೋ ಕೋಟ್ಯಾಧೀಶ್ವರರು, ಆ ಕೋಟ್ಯಾಧೀಶ್ವರು ಮಾಲೀಕರಾಗಿ ಪೇಪರ್ ನಡೆಸ್ತಿರ್ತಾರೆ. ಪೇಪರ್ ನಡಿಬೇಕಾದ್ರೆ ಏನೇನೋ ಮಾಡ್ಬೇಕಾಗಿರುತ್ತೆ, ಇವ್ರಿಗೆ ಇಷ್ಟ ಇರೋದಿಲ್ಲ, ಬೇಡ ಅಂದ್ರೆ ಬಿಟ್ಟು ಹೋಗ್ತಾರೆ, ಮಾಡ್ಲೇಬೇಕಾದ ಪರಿಸ್ಥಿತಿ ಸಿಕ್ಕಾಕೊಂಡಿದ್ದಾರೆ. ಹಂಗಾಗಿ ಸಂವಿಧಾನಕ್ಕೆ ವಿರೋಧವಾದ ಕೆಲಸ ಮಾಡ್ಬೇಕಾದ ಪರಿಸ್ಥಿತಿ ಬರ್ತದೆ. ಹೌದಲ್ಲ? ಹೇಳಂಗಿಲ್ಲ, ಬಿಡಂಗಿಲ್ಲ ನೋಡಿ. ನಾನು ಯಾಕೆ ಹೇಳ್ಬೋದು ಅಂದ್ರೆ, ನಾನು ಪಾಯಿ ಮುಖ್ಯಮಂತ್ರಿ, ಯಾರು ಹೇಳೋರು ಕೇಳೋರೇ ಇಲ್ಲ.
ಚುನಾವಣೆ ಇಲ್ಲ, ಪಕ್ಷ ಇಲ್ಲ, ಸಿದ್ಧಾಂತ ಇಲ್ಲ, ಅವಿಶ್ವಾಸ ಇಲ್ಲ, ಏನಿಲ್ವಲ್ಲ. ನಿರಂತರವಾದ ಮುಖ್ಯಮಂತ್ರಿ ಈ ಪ್ರಪಂಚದಲ್ಲೇ ಯಾರಾದ್ರೂ ಇದ್ರೆ ಅದು ಒಬ್ಬರೇ ಮುಖ್ಯಮಂತ್ರಿ ಚಂದ್ರು. ಮಾಜಿ ಆಗದೇ ಇರುವ ಮುಖ್ಯಮಂತ್ರಿ ನಾನು. ನನ್ನ ಕೈ ಕೆಳಗೆ ಹತ್ತೊಂಬತ್ತು ಜನ, ಹತ್ತೊಂಬತ್ತು ಹದಿನೈದು ಜನ ಮುಖ್ಯಮಂತ್ರಿಗಳು ಮಾಜಿ ಆದ್ರು, ದಿವಂಗತರಾದ್ರು, ಕಳ್ಳರಾದ್ರು, ಮೋಸ ಮಾಡಿದ್ರು, ಅನ್ಯಾಯ ಮಾಡಿದ್ರು. ಈಗ ಇರೋರು ಮಾಜಿ ಆಗ್ತಾರೆ ನಾಳೆ ನಾಡದಲ್ಲಿ, ನಾನಾಗಲ್ಲ. ಆ ಧೈರ್ಯದಿಂದ ನಿಮ್ಮೆಲ್ರಿಗೂ ಹೇಳಕ್ ಸಾಧ್ಯ ಇದೆ ನನಗೆ. ಯಾರು ವೈಯಕ್ತಿಕವಾಗಿ ತಗೋಬೇಡಿ ವಿಚಾರನೆಲ್ಲ, ಅವ್ರಿಗೆ ತಿಳಿಸ್ತಾ ಇದ್ದೀನಿ. ಈಗ ಪ್ರಜಾಪ್ರಭುತ್ವ ವಿಷಯ ಬಂತು. ಎಂತ ವಿಪರ್ಯಾಸ, ಎಲ್ಲವನ್ನೂ ಸಮಾನವಾಗಿ ನೋಡ್ಬೇಕು, ಆರೋಗ್ಯಕರವಾಗಿ ನೋಡ್ಬೇಕು. ಈಗ ಎಂಡ ಪ್ರಪಂಚದಾದ್ಯಂತ ಕೆಟ್ಟದ್ದು, ಅದ್ರ ಮೇಲೆ ಹಾಕಿರ್ತಾರೆ ಎಂಡ ಮರಲ್ಲ ಹೆಲ್ತ್ ಏನೋ ಇಂಜೂರಿಯಸ್ ಟು ಹೆಲ್ತ್. ಆಮೇಲೆ ಮದ್ಯಪಾನ ಮಂಡಳಿ ಅಂತ ಅದು ತಡಿಬೇಕು ಅಂತ ಸರ್ಕಾರ ಒಂದು ಮಂಡಳಿ ಇಟ್ಟಿದ್ದಾರೆ. ಅದೇ ಸರ್ಕಾರ ಇನ್ನೊಂದು ಇಲಾಖೆಯಲ್ಲಿ ಮಾರ್ತಾ ಇದ್ದಾರೆ. ಇದು ಈ ಪ್ರಜಾಪ್ರಭುತ್ವದ ವಿಪರ್ಯಾಸದಲ್ಲಿ ಒಂದಲ್ವ? ಒಂದ್ ಕಡೆ ಎಂಡವನ್ನು ಕುಡಿಬೇಡಿ ಕುಡಿಬೇಡಿ, ಅಪಾಯ ಅಪಾಯ ಪ್ರಿಂಟ್ ಆಗ್ತಾರೆ. ಇನ್ನೊಂದ್ ಕಡೆ ತಗೊಳ್ಳಿ ತಗೊಳ್ಳಿ, ಟ್ಯಾಕ್ಸ್ ಜಾಸ್ತಿ ಮಾಡ್ಕೊಂತೀವಿ, ದುಡ್ಡು ಬರ್ಬೇಕು ನಮ್ಗೆ, ಸಿಗರೇಟ್ ಮೇಲೆ ಹಾಕಿರ್ತಾರೆ ಇಂಜೂರಿಯಸ್ ಟು ಹೆಲ್ತ್. ಅದ್ರೊಳಗೆ ಕೆಟ್ಟ ಕ್ಯಾನ್ಸರ್ ಮುಖ ಬೇರೆ ಹಾಕೋರು ಇತ್ತೀಚೆಗೆ ಸಿಗರೇಟ್ ಸೇದೋರಿಗೆ ಗೊತ್ತಿರ್ತದೆ. ಅದು ಹಾಕೊಂಡು ಅದನ್ನ ನೋಡ್ಕೊಂಡೇ ಸೇರ್ತಿರ್ತಾರೆ ಅವರು. ಇಂಜೂರಿಯಸ್ ಟು ಹೆಲ್ತ್, ಓಹೋ ನನಗಲ್ಲ, ಅದು ಯಾರಿಗೋ, ನನಗಲ್ಲ ನನಗಲ್ಲ, ಅವ್ರಿಗೆ ಬಂದಾಗಲೇ ಗೊತ್ತಾಗಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ವ್ಯವಸ್ಥೆಯನ್ನು ಎಲ್ಲಿಂದ ರಿಪೇರಿ ಮಾಡ್ಬೇಕಾಗಿದೆ ನಾವು? ದುಡ್ಡು ಬೇಕು ದುಡ್ಡು ಬೇಕು ಅನ್ನೋದಕ್ಕೋಸ್ಕರ ಸರ್ಕಾರವೇ ದ್ವಂದ್ವ ನೀತಿಯಲ್ಲಿದ್ದೀವಿ. ಇದನ್ನು ಯೋಚನೆ ಮಾಡ್ಬೇಕಾಗಿದೆ. ಅದಕ್ಕೆ ನಾನು ಹೇಳ್ತಿರೋದು, ಇದು ಪ್ರಜಾಪ್ರಭುತ್ವ ಆಗಲೇ ಮಹಾರಾಜರ ಕಾಲದಿಂದ ಆಳ್ವೆ ಮಾಡಿದ್ರು. ರಾಜ ಅವತ್ತಿನ ದಿವಸ ಅರಮನೆಯಲ್ಲಿ ಹುಟ್ಟದ ಆಮೇಲೆ ಈಗ ಮಂತ್ರಿ ಹುಟ್ಟಿ ಅರಮನೆಯನ್ನು ಕಟ್ತಾ ಇದ್ದಾನೆ. ಅರಮನೆಯನ್ನ ಕಟ್ಕೊಳ್ಳೋಕ್ಕೋಸ್ಕರವೇ ಮಂತ್ರಿ ಆಗ್ತಿದ್ದಾರೆ, ಮುಖ್ಯಮಂತ್ರಿಗಳಾಗ್ತಿದ್ದಾರೆ, ಎಂ ಎಲ್ ಎಗಳಾಗ್ತಿದ್ದಾರೆ, ಎಂ ಪಿಗಳಾಗ್ತಿದ್ದಾರೆ. ಶಾಸಕಾಂಗದ ಜವಾಬ್ದಾರಿ ಏನು ಇವತ್ತಿನ ದಿವಸ? ಇವತ್ತು ನಿಮಗೆ ಗೊತ್ತಿದೆ, ಸರ್ಕಾರದಿಂದ ಯಾರು ಚುನಾವಣೆ ನಿಲ್ಬೇಕಾದ್ರೆ ಅಫಿಡವಿಟ್ ಕೊಡ್ತೀವಿ, ಪ್ರತಿನಿಧಿ ಆಗ್ಬೇಕಾದ್ರೆ ಅಫಿಡವಿಟ್ ಕೊಡ್ತೀವಿ. ಏನಂತ? ಯಾವುದೇ ರೀತಿಯಲ್ಲಿ ಕ್ರಿಮಿನಲ್ ಅಲ್ಲ ನಾನು, ಯಾವುದೇ ತಪ್ಪುಗಳನ್ನು ನಾನು ಮಾಡಿಲ್ಲ, ಮೆಂಟಲಿ ರಿಟಾರ್ಡೆಡ್ ಅಲ್ಲ, ಇವೆಲ್ಲ ಇರ್ಬೇಕು ಎಲಿಜಿಬಿಲಿಟಿಗೆ. ಆದ್ರೆ ಇವತ್ತು ಎಲಿಜಿಬಿಲಿಟಿಗೆ ಮುಂದೆ ಮೂವತ್ತು ಮೂವತ್ತೈದು ಕೋಟಿ ಕಿರೀಟವನ್ನ ಯಾವುದೋ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟವನು ಎಂ ಎಲ್ ಎ ಆಗ್ಬೋದು. ನೂರಾರು ಕೋಟಿ ಗಣಿಯನ್ನ ಬಗೆದು ಬಿಟ್ಟು ಚಿನ್ನವನ್ನು ಕಡ್ಕೊಂಡವನು ಎಂ ಎ ಎಂ ಪಿಗಳಾಗ್ಬೋದು. ಹತ್ತಾರು ಕೊಲೆಗಳು ಮಾಡಿದ್ರೆ ಅವನು ಚೀಫ್ ಮಿನಿಸ್ಟರ್ ಆಗ್ಬೋದು. ಈ ವ್ಯವಸ್ಥೆ ಬಂದಿದೆಯಲ್ಲ, ಇದನ್ನ ನಾವು ಬಿಡಿಸಿ ಬಿಡಿಸಿ ಹೇಳಕ್ ಹೋಗಲ್ಲ. ಎಲ್ಲಿಗೆ ಬಂದಿದ್ದೀವಿ ನಾವು? ಆಳ್ತಕ್ಕಂಥ ಪ್ರಜೆ ಒಂದು ಕಾಲದಲ್ಲಿ ಮಹಾರಾಜ, ಇವತ್ತಿನ ಮಹಾರಾಜರನ್ನ ಕೊಂಡಾಡ್ಬೇಕಾಗುತ್ತೆ. ಅವತ್ತಿನ ಮಹಾರಾಜರು, ನಾನು ನೂರು ವರ್ಷಗಳ ಹಿಂದೆ ಇದ್ದಂತ ಮಹಾರಾಜರು ಟ್ಯಾಕ್ಸ್ ವಸೂಲು ಮಾಡ್ತಿದ್ರು, ಮಹಾರಾಜರಾಗಿದ್ರು. ಕೆರೆ ಕಟ್ಟೆ ಇವತ್ತೆಲ್ಲ ನೋಡಿದ್ರಲ್ಲ, ಬತ್ತೋಗಿದಾವೆ ನಿಮ್ಮಲ್ಲಿ. ಯಾವ ಹಳ್ಳಿಗ ನಾವು ಹೋಗಿ ಕೆರೆ ಕಟ್ಟೆಗಳು ಇಲ್ಲವೇ ಇಲ್ಲ. ಆ ಎಲ್ಲ ಕೆರೆಗಳನ್ನು ಕಟ್ಟಿದಂತವ್ರು ಮಹಾರಾಜರೇ. ಅದನ್ನು ಕೂಡ ಬೇರೆ ರೀತಿ ವಿಶ್ಲೇಷಣೆ ಮಾಡೋರು ಇದ್ದಾರೆ. ಅದ್ರಲ್ಲಿ ದುಡ್ಡು ತಿಂದ್ರು, ಅದ್ರಲ್ಲಿ ದುಡ್ಡು ತಿಂದ್ರು, ಅರವತ್ತೋ ಎಪ್ಪತ್ತೋ ಇನ್ನೂರೋ ಮುನ್ನೂರೋ ಜಮೀನು ಹೋಗುತ್ತೆ. ಆ ಜಮೀನು ಚಂದ್ರದ್ ಹೋಗ್ಬೋದು, ರಮೇಶ್ ಹೋಗ್ಬೋದು, ನಮ್ ಇವ್ರದ್ದು ಹೋಗ್ಬೋದು, ಯಾರ್ದಾರು ಹೋಗ್ಬೋದು. ಅದು ಅಚ್ಚುಕಟ್ಟು ಹತ್ತು ಸಾವಿರ ಹೆಕ್ಟೇರ್ ಸಿಗುತ್ತೆ. ಈ ಕೆರೆ ಕಟ್ಟೋದ ಬೇಡವಾ ಅಂದಾಗ ಯಾವ ತೀರ್ಮಾನಕ್ಕೆ ಬರ್ತೀವಿ ಹೇಳಿ? ಇದು ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು. ಸರ್ವರಿಗೂ ಸಮಪಾಲು ಸಮಬಾಳು. ಹತ್ತು ಜನಕ್ಕೆ ಅನ್ಯಾಯ ಆದ್ರೂ ಚಿಂತೆ ಇಲ್ಲ, ಸಾವಿರಾರು ಜನಕ್ಕೆ ಅನುಕೂಲ ಆಗೋದಾದ್ರೆ ಅದನ್ನ ಮಾಡೋಣ, ಕಾನೂನು ಮಾಡೋಣ. ಆ ಕಾನೂನು ಮಾಡೋಕ್ಕೋಸ್ಕರವಾಗಿ ಶಾಸಕಾಂಗ ಇರೋದು, ಅದನ್ನ ಅನುಷ್ಠಾನ ಮಾಡೋಕ್ಕೋಸ್ಕರವೇ ಸ ಕಾರ್ಯಾಂಗ ಇರೋದು. ಆಮೇಲೆ ಕಾರ್ಯಾಂಗದ ಜೊತೆ ಒಳಗೆ ಇನ್ನೊಂದು ಯಾವುದು? ನ್ಯಾಯಾಂಗ. ಇಲ್ಲಿ ಬಹಳ ತೊಂದರೆ ಆದ್ರೆ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದ್ರೆ ನ್ಯಾಯಾಂಗಕ್ಕೆ ಹೋಗಿ ಇವೆಲ್ಲವನ್ನು ಕ್ರೋಢೀಕರಿಸಿ ನಾವು ಸುದ್ದಿ ಮಾಡ್ತೀವಿ ಅಂತ ಪತ್ರಿಕಾ ರಂಗ ಇದೆ. ಇವತ್ತು ಸಂಪೂರ್ಣವಾಗಿ ನೆಲ ಕಚ್ಚೋಗಿದ್ದೀವಿ ನಾವು. ಇವತ್ತು ದಿವಸ ಮುಖ್ಯಮಂತ್ರಿ ಚಂದ್ರನಿಗೆ ಇವತ್ತಿನ ದಿವಸ ಎರಡು ಕೋಟಿ ದುಡ್ಡು ಕೊಟ್ಟು ಎಂ ಎಲ್ ಎ ನಿಂತ್ಕೊಂಡು ನಿಂತ್ಕೊಳ್ಳೋದ ನಾನು. ಈಗಿರ್ತಕ್ಕಂಥ ಮಂತ್ರಿಗಳ ಎದುರುಗಡೆ ನಿಂತ್ಕೋಬೇಕಾದ್ರೆ ನೂರು ಕೋಟಿ ದುಡ್ಡು ಬೇಕು ಒಬ್ಬ ಚುನಾವಣೆ ನಿಲ್ಲಕ್ಕೆ. ಸಮಾಜವಾದ ಅಂದ್ರೆ ಸರ್ವರಿಗೂ ಅಂತ ಹೇಳ್ತೀವಿ. ಕಟ್ಟ ಕಡೆಯ ಮನುಷ್ಯನು ಪ್ರತಿನಿಧಿ ಆಗ್ಬೇಕು, ಕಟ್ಟ ಕಡೆಯ ಮನುಷ್ಯನು ಶಾಸಕನಾಗಬೇಕು, ಕಟ್ಟ ಕಡೆ ಮನುಷ್ಯನು ಡಾಕ್ಟರ್ ಆಗ್ಬೇಕು. ಇವತ್ತು ಡಾಕ್ಟರ್ ಆಗಕ್ಕೆ ಸಾಧ್ಯನ ಬಡವರು? ಸಣ್ಣ ಉದಾಹರಣೆ ಹೇಳ್ತೀನಿ. ಹಣ್ಣು ಮಾರುವ ಮಕ್ಕಳು, ಗಾರೆ ಮಾರ ಕೆಲಸ ಮಾಡೋ ಜನ, ಕೂಲಿ ಮಾಡ್ತಕ್ಕಂಥ ದಿನಗೂಲಿಯವರು ಇಂಜಿನಿಯರ್ ಆಗಕ್ಕೆ ಸಾಧ್ಯನಾ? ಡಾಕ್ಟರ್ ಆಗಕ್ಕೆ ಸಾಧ್ಯನಾ? I A S ಆಗಕ್ಕೆ ಸಾಧ್ಯನಾ? ಲಾಯರ್ ಆಗಕ್ಕೆ ಸಾಧ್ಯನಾ? ಸಾಧ್ಯ ಇದೆ. ನಾಲೆಡ್ಜ್ ಇಲ್ಲ ಅಂತ ಹೇಳ್ತಿಲ್ಲ. ನಾಲೆಡ್ಜ್, ಅಬಂಡೆನ್ಸ್ ನಾಲೆಡ್ಜ್ ಇದೆ, ದುಡ್ಡಿಲ್ಲ. ಯಾವ ಶಾಲೆಗಳಿಗಾದ್ರೂ ಹೋಗಿ, ಯಾವ ಆಸ್ಪತ್ರೆಗಾದ್ರೂ ಹೋಗಿ, ದುಡ್ಡಿಲ್ದ್ರೆ ಕಾಯಿಲೆ ವಾಸಿ ಆಗಲ್ಲ, ದುಡ್ಡಿಲ್ಲದೆ ಇದ್ರೆ ಶಿಕ್ಷಣ ಸಿಗೋದಿಲ್ಲ. ವ್ಯಾಪಾರ, ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ಹತ್ತು ಹದಿನೈದು ಕೋಟಿ ಖರ್ಚು ಮಾಡ್ಬೇಕಾಗಿದೆ ಇವತ್ತು. ಒಬ್ಬ ಲಾಯರ್ ಆಗ್ಬೇಕಾದ್ರೆ ಎಷ್ಟು ಖರ್ಚು ಮಾಡ್ಬೇಕಾಗಿದೆ? ಆದ್ರೆ ಆಗೋರು ಯಾರು? ಯಾರು ಮಂತ್ರಿಗಳಾಗಿದ್ದಾರೋ ದುಡ್ಡು ಹೊಡೆದು ಲೂಟಿ ಮಾಡಿದ್ರೆ ಅವ್ರ ಮಕ್ಕಳು ಐವತ್ತು ಲಕ್ಷ ಬೇಕಾದ್ರೂ ದುಡ್ಡು ಲಂಚ ಕೊಟ್ಟು ಹೋಗ್ತಾರೆ. ಇದ ಇದು ಸಂವಿಧಾನ ಉಳಿಸ್ತಾ ಇರ್ತಕ್ಕಂಥದ್ದ ಪ್ರಜಾಪ್ರಭುತ್ವನ, ಸರ್ವರಿಗೂ ಸಮಪಾಲ, ಸರ್ವ ಜನಾಂಗದ ಶಾಂತಿಯ ತೋಟನ? ಇವತ್ತು ನಾನು ಪ್ರಾಮಾಣಿಕ, ನಮ್ಮ ಮನೆಯಲ್ಲಿ ನಾನು ಎಂ ಪಿ ನಿಂತ್ಕೋಬೇಕು, ಇಲ್ಲಿ ನಿಂತ್ಕೋಬೇಕು ಅಂತ ಇಟ್ಕೊಳ್ಳಿ. ನಿಂತ್ಕೊಳ್ಳೋಕೆ ಎಷ್ಟು ದುಡ್ಡು ಬೇಕಾಗುತ್ತೆ? ಮತದಾನ ಶ್ರೇಷ್ಠವಾದ ದಾನಗಳನ್ನೆಲ್ಲ ಯಾವುದು ದಾನ ಅಂತಂದ್ರೆ ಇವತ್ತು ನಮ್ಮ ಮುಂಚೆ ಇತ್ತು ಕನ್ಯಾದಾನ, ಅನ್ನದಾನ, ಗೋದಾನ, ಭೂದಾನ, ಅಲ್ವಾ, ನೇತ್ರದಾನ, ಇವೆಲ್ಲ ಇತ್ತು. ಇವತ್ತು ಯಾವುದು ಅಲ್ಲವೇ ಇಲ್ಲ. ಏನಾದ್ರೂ ಶ್ರೇಷ್ಠವಾದ ದಾನ ಇದ್ರೆ ನಾವು ಯೋಚನೆ ಮತದಾನ. ಐದು ವರ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಾಗ ಸ್ವಲ್ಪ ಯೋಚನೆ ಮಾಡದೇ ಇದ್ರೆ, ಸ್ವಲ್ಪ ಯಾಮಾರಿದ್ರೆ ಏನಾಗುತ್ತೆ? ಐದು ವರ್ಷಗಳ ಕಾಲ ಹಿಂಸೆಯನ್ನು ಅನುಭವಿಸ್ಬೇಕು. ಒಂದು ಸಾರಿ ಮತ ಕೊಟ್ಟಾದ್ಮೇಲೆ ನಮ್ಮ ಹತ್ರಕ್ಕೂ ಬರೋದಿಲ್ಲ ಅವನು. ಮುಖ್ಯಮಂತ್ರಿ ಚಂದ್ರು ಆಗ್ಲಿ, ತಿಮ್ಮ ಆಗ್ಲಿ, ಬೊಮ್ಮ ಆಗ್ಲಿ. ಇವತ್ತೇನಾಗಿದೆ? ಇವ ಯಾವ್ದಾನ ಆಫೀಸ್ಗೆ ಹೋಗಿ ದುಡ್ಡಿಲ್ಲದೆ ಕೆಲಸ ಆಗುತ್ತೆ ಅನ್ನೋದೇನಾದ್ರು ಇದ್ರೆ, ಹಿಂದೆ ಬುದ್ಧ ಹೇಳ್ತಿದ್ದಂತೆ, ಸಾಸ ಸಾವಿರದ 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 ಮನೆಗೆ ಸಾಸ್ಬೇಕು ಅಂದ್ರೆ ಈ ಮಗುನ ಬದುಕಿಸ್ತೀನಿ ಅಂದಂತೆ. ಇವತ್ತು ನಾನು ಹೇಳ್ತೀನಿ, ಲಂಚ ಇಲ್ಲದೆ ಇರೋ ಆಪರೇಷನ್ ಹಿಡ್ಕೊಂಬಂದ್ರಪ್ಪ, ನಾನು ಪ್ರಾಣತ್ಯಾಗ ಮಾಡ್ಬಿಡ್ತೀನಿ ಹೋಗ್ಲಿ.
ಸಾಧ್ಯವೇ ಇಲ್ಲ. ಯಾವ ಈ ಖಾಸಗಿ ಶಾಲೆಗಳಲ್ಲಿರ್ಬೋದು, ಖಾಸಗಿ ಕಂಪನಿಗಳಲ್ಲಿರ್ಬೋದು, ಇಂಥ ನಮ್ಮಂತ ಸಣ್ಣ ಸಣ್ಣ ಆಫೀಸ್ಗಳಲ್ಲಿ ಇರ್ಬೋದು. ಅಂದ್ರೆ ಒಟ್ಟಾರೆ ನಾನು ಬಿಡಿಸಿ ಬಿಡಿಸಿ ಹೇಳಕ್ ಹೋಗ್ತಿಲ್ಲ. ಕಾರ್ಯಾಂಗವೂ ಕೆಟ್ಟಿದೆ, ನ್ಯಾಯಾಂಗವೂ ಕೆಟ್ಟಿದೆ, ಆಮೇಲೆ ಶಾಸಕಾಂಗವೂ ಸಂಪೂರ್ಣ ಕೆಟ್ಟಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದೆ. ನಾನು ಒಂದು ಸಣ್ಣ ಉದಾಹರಣೆ ಕೊಟ್ಟು, ದೇವರು ನಂಬಿದ್ದೀವಿ, ಧರ್ಮ, ಧರ್ಮದ ಹೆಸರಿನಲ್ಲಿ ರಾಜಕಾರಣ, ಧರ್ಮದ ರಾಜಕಾರಣದಲ್ಲಿ ಧರ್ಮ ಬೇಕಾದ್ರೆ ಇರ್ಬೋದು, ಧರ್ಮವೇ ರಾಜಕಾರಣ ಆಗ್ಬಿಟ್ರೆ ಕಥೆ ಏನೀಗ? ಇವತ್ತಿನ ದಿವಸ ನೀವು ದೇವಸ್ಥಾನದ ನಮ್ಮ ಧರ್ಮಸ್ಥಳ ದೇವಸ್ಥಾನದ ವಿಚಾರ ಎಷ್ಟು ವೈಭವೀಕರಿಸಿ ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ನಲವತ್ತು ವರ್ಷದ ಇತಿಹಾಸ ಬೇರೆ, ಅಲ್ಲಿ ಯಾವ ಮಟ್ಟಕ್ಕೆ ತಗೊಂಡೋಗಿಟ್ಟಿದ್ದೀವಿ ಇವತ್ತು ದಿವಸ. ಧರ್ಮನ ಅಲ್ಲಿ ತಂದು ನಿಲ್ಲಿಸಿದ್ದೀವಿ. ತಿರುಪತಿನಲ್ಲಿ ನಾನು ಹೇಳಿದೆ, ನಂಬಬೇಕು, ನಾವು ನೀವು ಧರ್ಮವನ್ನು ನಂಬಬೇಕು, ಪ್ರಶ್ನೆ ಮಾಡ್ಬೇಕು ನೀವು. ಎಲ್ಲ ಅದಕ್ಕೋಸ್ಕರ ಹೇಳ್ತಿರೋದು. ಇವತ್ತು ಯಾವ ಲೆವೆಲ್ ಹೋಗಿದ್ವಿ ಅಂದ್ರೆ ಮೂಢನಂಬಿಕೆಗಳನ್ನ ನಂಬಿ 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 ಅಪ್ಪ ಹಾಕಿ ದಾದ ಮಗ ಅಂತ ಅವ್ರು ಹೇಳೋದು ಅಂತ ಅಂದ್ಬಿಟ್ಟು ಎಷ್ಟೋ ವಿಚಾರಗಳು ಸಾಧ್ಯ ಇಲ್ಲದು ನಂಬ್ಕೊಂಡ್ ಕೂತಿದ್ವಿ. ಉಂಡಲೆ ಮೇಲೆ ಉರುಳು ಸೇವೆ ಮಾಡಿದ್ರೆ ಕಾಯಿಲೆ ವಾಸಿ ಆಗುತ್ತೆ ಅಂತಕ್ಕಂಥದ್ದು ಯಾರಾದ್ರೂ ನಂಬಕ್ ಸಾಧ್ಯನಾ? ಆದ್ರೆ ಅದನ್ನ ಮಾಡಿದ್ರೆ ಯಾರು ಯಾವತ್ತು ಯಾವ ಕಾಲಕ್ಕೂ ಮಾಡುದು? ನಾನು ಯಾರೋ ಹೇಳ್ತಾ ಇದ್ದೆ, ತಿರುಪತಿ ದೇವಸ್ಥಾನಕ್ಕೆ ನಾನು ಹೋಗಿದ್ದೀನಿ, ಜನಾರ್ದನ್ ರೆಡ್ಡಿ ಅವರು ಹೋಗಿದ್ದಾರೆ. ಜನಾರ್ದನ್ ರೆಡ್ಡಿ ಅಂದ್ರೆ ಪ್ರತಿಷ್ಠಿತ ರಾಜಕಾರಣಿಯೊಬ್ಬರು, ಇವತ್ತು ಎಂ ಎಲ್ ಎಗಳು ಕೂಡ ಆಗಿದ್ದಾರೆ. ಬಾಯಿ ಬಿಟ್ಟು ಹೇಳ್ತಾ ಇದ್ದೇನೆ. ಅವ್ರು ಹಿಂದೆ ಒಂದ್ಸರಿ ಓ ಇಪ್ಪತ್ತು ಸುಮಾರು ಸರಿ ವರ್ಷ ವರ್ಷಗಳಿಂದ ತುಂಬಾ ಗಡಿನಲ್ಲಿ ಬಹಳ ಲೂಟಿ ಮಾಡಿಬಿಟ್ಟು ಸರ್ಕಾರದ ಖಜಾನೆಯಲ್ಲಿ ದುಡ್ಡನ್ನ ಸರ್ವ ಇದನ್ನು ಕೂಡ ಅನಾಹುತ ಮಾಡಿ ಮೂವತ್ತೈದು ಕೋಟಿ ವಜ್ರದ ಕಿರೀಟವನ್ನು ತಗೊಂಡೋಗಿ ತಿರುಪತಿ ಗುಂಡಿಗೆ ಹಾಕಿದ್ರು, ನನ್ನ ಪಾಪವೆಲ್ಲ ಪರಿಹಾರ ಆಗಲಿ ಅಂತ. ಆ ಶ್ರೀನಿವಾಸ ಮಾತೇ ಆಗಲಿಲ್ಲ. ಗುಂಡಿಗೆ ಹಾಕುವ ಕಳೆದು ಕೂತಲ್ಲ, ಅದು ವಾಪಸ್ ಕೊಡ್ಬೋದಾಗಿತ್ತಲ್ವಾ? ಬೇಡಪ್ಪ, ಇದು ಅನ್ಯಾಯ ದುಡ್ಡು, ನ್ಯಾಯವಾಗಿ ದುಡ್ದಿಲ್ಲ ನೀನು, ಕೊಡ್ಲೇ ಇಲ್ಲ, ನೀನು ಅನ್ಯಾಯವಾಗಿ ದುಡ್ದಿದ್ದಿ, ನಿನ್ಗೆ ಯಾಕೆ ಪಾಸ ಹಾಕು ಅಂತ ಅಂದ, ಹೊಟ್ಟೆ ಒಳಗೆ ಹಾಕೊಂಡ. ಆದ್ರೆ ಅವನು ಹದಿನೈದು ದಿವಸಕ್ಕೆ ಜೈಲಿಗೆ ಹೋದ. ಅಲ್ಲಿ ಹುಷಾರಾಗಿ ದೇವರು ಎಚ್ಚರಿಕೆಯಿಂದ ನೋಡ್ಕೊಂಡ, ನೀನು ಮಾಡಿರೋ ಅದಕ್ಕ ಕೆಲಸಕ್ಕೆ ನಿನಗೆ ಪರಿಹಾರ ಅಲ್ಲ, ಇದೇ ಪರಿಹಾರ, ಜೈಲಿಗೆ ಹೋಗು ಅಂತ. ನಾನು ನಲವತ್ತು ವರ್ಷಗಳ ಹಿಂದೆ ಅಲ್ಲಿ ಹೋಗಿ ಟೋಪಿ ಕದ್ದಿದ್ದೆ, ದುಡ್ಡಿಲ್ಲದೆ ಅಂಗಡಿಲಿ ಬೋಡ ಮಾಡಿಸ್ಕೊಂಡು, ದೇವರಿಗೆ ಬೋಡ ಮಾಡಿಸ್ಕೊಂಡು ಇದು ಕೊಡ್ತಾರಲ್ಲ, ಮಾಡಿಸ್ಕೊಂಡು ಕದ್ದಿದ್ದೆ. ವಾಪಸ್ ಬಂದೆ, ಆ ದೇವರು ಅವತ್ತು ಮಾತಾಡಲಿಲ್ಲ, ಶಿಕ್ಷೆ ಕೊಡ್ಲೇ ಇಲ್ಲ. ಏನ್ ಕೊಟ್ಟ? ಪರ್ಮನೆಂಟ್ ಮುಖ್ಯಮಂತ್ರಿ ಪಟ್ಟ ಕೊಟ್ಟ. ಯಾಕಂದ್ರೆ ಅನಿವಾರ್ಯವಾಗಿ ದುಡ್ದ, ಒಟ್ಟಿಗೆ ಇಟ್ಟಿಲ್ಲದೆ ಕದ್ದಿದ್ದಾನೆ, ಒಂದು ಕಳ್ಳತನ ಅಲ್ಲ ಅಂತ ತೀರ್ಮಾನ ಮಾಡ. ಇದು ನಾವು ಯೋಚನೆ ಮಾಡಬೇಕಾಗಿದೆ. ಮುಖ್ಯಮಂತ್ರಿ ಚಂದ್ರನು ಕಳ್ಳನೆ, ಜನಾರ್ದನ್ ರೆಡ್ಡಿನೂ ಕಳ್ಳನೆ. ಅವನು ಉದ್ದೇಶಪೂರ್ವಕವಾಗಿ ದೇಶ ಲೂಟಿ ಮಾಡ್ದ, ಒಟ್ಟಿಗೆ ಇಟ್ಟಿಲ್ಲದೆ ನಾನು ಮಾಡಿದೆ, ಅದಕ್ಕೆ ಇವನಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಎಂ ಎಲ್ ಎ ಮಾಡಿದ್ರು, ಎಂ ಪಿ ಮಾಡಿದ್ರು, ಸಿನಿಮಾ ನಟರು ಮಾಡಿದ್ರು, ಎಲ್ಲ ಮಾಡಿದ್ರು. ಹಾಗೆ ನೀವು ಮಾಡಿ ಅಂತ ಹೇಳ್ತಿಲ್ಲ, ಅದು ಎಲ್ಲರ ಕೈಲೂ ಆಗಲ್ಲ. ಹಾಗೆ ಇದು ಉದಾಹರಣೆ ನಿಮ್ಗೆ ಅರ್ಥ ಆಗಲಿ ಅನ್ನೋ ಥರದಲ್ಲಿ ನಾನು ಮಾಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವದ ರೀತಿ ನೀತಿ ಹೇಗಿದ್ದಾವೆ. ಬಡವರು ಎಷ್ಟು ಜನ ಇದ್ರು? ಎಂಬತ್ತಕ್ಕಿಂತ ಹೆಚ್ಚಿಗೆ ಜನ ಊಟ ಮಾಡ್ಕೊಂಡು ಬದುಕಕ್ಕೆ ಕಷ್ಟದಲ್ಲಿರ್ತಕ್ಕಂಥ ಜನ ಇದ್ದೀವಿ ಬೇರೆ ಬೇರೆ ಕ್ಯಾಟಗರಿನಲ್ಲಿ. ಆದ್ರೆ ಯಾವ ಕ್ಯಾಟಗರಿ ಜನಕ್ಕೆ ನಾವು ಸರ್ಕಾರ ಇವತ್ತಿನ ದಿವಸ ಸಹಾಯ ಮಾಡ್ತಾ ಇದ್ದೀವಿ? ಸರ್ಕಾರಿ ಶಾಲೆಗಳಿದ್ದಾವೆ KARNATAKA ರಾಜ್ಯದಲ್ಲಿ.
ನೀವೆಲ್ಲರೂ ಸರ್ಕಾರಿ ಶಾಲೆಯಿಂದ ಬೇಕಾದಷ್ಟು ಜನ ಓದ್ ಬಂದಿರ್ತೀರಿ, ಹಳ್ಳಿ ಕಡೆ ನಾನು ಓದ್ ಬಂದಿದ್ದೀನಿ. ಇವತ್ತು ಸರ್ಕಾರಿ ಶಾಲೆಗೆ ಹುಡುಗರು ಬರ್ತಾ ಇಲ್ಲ, ಮುಚ್ತೀವಿ ಅಂತಾರೆ. ಹುಡುಗರು ಬರದೇ ಇರೋದಕ್ಕೆ ಹುಡುಗರು ಕಾರಣ, ಹುಡುಗರು ಬರದೇ ಇರೋದಕ್ಕೆ ಪೋಷಕರ ಕಾರಣ, ಹುಡುಗರು ಬರೋದಕ್ಕೆ ಅವ್ರ ಅಪ್ಪ ಅಮ್ಮ ಕಾರಣ. ಇಟ್ಟಿರೋ ಸೌಲಭ್ಯ ನೆಟ್ಟಿಗಿಲ್ದೇ ಇದ್ರೆ ನಾವ್ ಯಾಕೆ ಬರೋಣ? ಮೇಷ್ಟ್ರಿಲ್ಲ, ಬೆಂಚ್ ಇಲ್ಲ, ಚೇರ್ ಇಲ್ಲ, ಕಿಟಕಿ ಇಲ್ಲ, ಸೂರಿಲ್ಲ, ಒಂದು ರಸ್ತೆ ಇಲ್ಲ ಹೋಗೋಣಕ್ಕೆ, ಒಂದು ಶೌಚಾಲಯ ಇಲ್ಲ. ಈ ಸ್ಕೂಲ್ ಎದುರುಗಡೆ ಒಬ್ಬ M L A convent school ತೆಗಿತಾನೆ, international school ತೆಗಿತಾನೆ, ಒಂದೂವರೆ ಲಕ್ಷ ರೂಪಾಯಿ ಒಂದು ಸೀಟಿಗೆ ತಗಂತಾನೆ. ಹೊಟ್ಟೆ ಬಟ್ಟೆ ಕಟ್ಟಿ ಅಪ್ಪ ಅಮ್ಮ ಹೊಲ ಮರ ಎಲ್ಲ ಮಾರ ಅವ್ರಿಗೆ ತಗೊಂಡು ದುಡ್ಡು ಕೊಟ್ಟು ಓದಿಸ್ಬೇಕಾದ ಪರಿಸ್ಥಿತಿ. ಇದು ಯಾರಿಂದ ಆಗಿರೋದು? ಸರ್ಕಾರದಿಂದ ಆಗಿರೋದು, ಶಾಸಕಾಂಗದಿಂದ ಆಗಿರೋದು, ಕಾರ್ಯಾಂಗದಿಂದ ಆಗಿರ್ತಕ್ಕಂಥದ್ದು. ನ್ಯಾಯಾಂಗ ತೀರ್ಪುಗಳನ್ನು ಕೊಡಬೇಕಾದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಗೆ ಅರ್ಥವೇ ಆಗೋದಿಲ್ಲ. ದುಡ್ಡಿದ್ರೆ ಅದು ಕೂಡ ಸೇವ್ ಆಗ್ತೀವಿ ಅನ್ನತಕ್ಕಂಥ ನಂಬಿಕೆ ಬಂದ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ ನಮ್ಗೆ. ಜೈಲಿಗೆ ಹೋಗ್ತಾರೆ, ಜೈಲಿಗೆ ಹೋದ್ರೆ ರಾಜಾತಿಥ್ಯ ದುಡ್ಡಿದ್ರೆ, ಇಲ್ದಿರಿಲ್ಲ. ಇದು ಯಾವ ನ್ಯಾಯ ಪ್ರಜಾಪ್ರಭುತ್ವದಲ್ಲಿ? ಇವೆಲ್ಲವೂ ಸೇರ್ಕೊಂಡಿದೆ ಯಾವುದರಲ್ಲಿ? ನಾನು ಹೇಳ್ತಾ ಇರೋದು ಭವಿಷ್ಯದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಜವಾಬ್ದಾರಿ ಯುವಶಕ್ತಿಯ ಕೈಯಲ್ಲಿ ಅಂತ. ಮತದಾನದ ಫೈನಲ್ ಆಗಿ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲಕ್ಕೂ ಕಾರಣ ನಾವು ಕೂಡ. ದುಡ್ಡಿದ್ರೆ ಇವತ್ತು ಚುನಾವಣೆ ನಿಲ್ಬೋದಂದ್ರೆ ರಾಜಕಾರಣಿಗಳು ಏನ್ ಹೇಳ್ತಾ ಇದ್ದಾರೆ, ದುಡ್ಡು ತಗೊಂತಿದ್ದಾರೆ ಅವರು, ಅದಕ್ಕೆ ನಾವು ಕೊಡ್ತಾ ಇದ್ದೀವಿ, ಗೆಲ್ತಿದ್ದೀವಿ. ಜನ ಏನ್ ಹೇಳ್ತದೆ, ಗಂಡನ ಮಕ್ಕಳು ಕಂದು ದುಡಿದವ್ರೆ, ಅವ್ರು ಕೊಡ್ತಾವ್ರೆ, ನಾವು ಇಸ್ಕೊಂತ ಇದ್ದೀವಿ. ಇದು ಇದ್ರ ಮಧ್ಯಕ್ಕೆ ಹೆಂಗ್ ಪರಿಹಾರ ಮಾಡೋಣ? ತಗೊಳ್ಳೋರ್ಗೂ ಒಂದು ನೀತಿ ಇದೆ, ಕೊಡೋರ್ಗೂ ಒಂದು ನೀತಿ ಇದೆ. ಆದ್ರೆ ಮತದಾನ ಮಾಡ್ತಕ್ಕಂಥವ್ರು ನಾವು ಯೋಚನೆ ಮಾಡ್ಬೇಕಲ್ವಾ? ಸಣ್ಣ ಉದಾಹರಣೆ ಎಲ್ಲೆಲ್ಲೋ ಹೇಳಿದ್ದೀನಿ ನಾನು ಇದನ್ನ. ಸಂವಿಧಾನವನ್ನು ಉಳಿಸೋದಕ್ಕೆ, ನಮ್ಮ ಈ ರಕ್ಷಣೆ ಮಾಡೋದಕ್ಕೆ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಅಂದ್ರೆ ನಿಮ್ಮೆಲ್ಲ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರಿದ್ದೇವೆ. ನೀವು ಮನೆಯಲ್ಲಿ ಮದುವೆ ಮಾಡ್ಬೇಕು, ಗಂಡು ಹುಡುಕ್ಬೇಕಾದ್ರೆ ಸಿಕ್ ಸಿಕ್ಕದ ನೀವು ಮದುವೆ ಮಾಡ್ತೀರಾ? ನೀವು ಮದುವೆ ಆಗ್ತೀರಾ? ಯಾರು ಸಿಕ್ಕಿರೋರ್ನ? ಮನೆಯವ್ರು ಎಷ್ಟು ಯೋಚನೆ ಮಾಡ್ತಾರೆ ಹೇಳಿ? ಅವ್ರ ಊರು ಯಾರು, ಅವ್ರ ಊರಿನ ಜಮೀನ್ದಾರ ಯಾರು, ನಮಗೆ ಪರಿಚಯ ಇದೆಯಾ ಇಲ್ವಾ, ಅವನು ಹೆಂಗಿದ್ದಾನೆ, ಕುಟ್ನ ಕುಡ್ನ ಎಡವಣ ಎಡವಟ್ನ ಪಟ್ನ, ಮೆಂಟಲಿ ರಿಟಾರ್ಡೆಡ್, ಚಟ ಇದೆಯಾ, ಕುಡಿತಾನ ಇಲ್ವಾ, ಹೆಂಡ್ರನ್ನ ಸಾಕ್ತಾನ ಇಲ್ವಾ, ಇಷ್ಟೆಲ್ಲ ಯೋಚನೆ ಮಾಡಿ ಒಂದು ನಾಲ್ಕೈದು ತಿಂಗಳು ಓಡಾಡಿದ ಮೇಲೆ ಸಾರ್ವಜನಿಕರ ಎದುರುಗಡೆ ಒಂದು ಮಾಡ್ತಾರೆ ಕನ್ಯಾದಾನ. ಇಷ್ಟೆಲ್ಲ ಮಾಡಿದ್ರು ಎಡವಟ್ಟಾಗ್ತದೆ. ಇಷ್ಟೆಲ್ಲ ಯೋಚನೆ ಮಾಡಿ ಮದುವೆ ಮಾಡ್ಬೇಕಾದ್ರೆ ನಿನ್ನ ಮಗಳು ಸುಖವಾಗಿರ್ಬೇಕು ಅನ್ನೋದು ನಿಂದು ಪ್ರಶ್ನೆ. ಹಾಗೆ ಐದು ವರ್ಷದ ಒಬ್ಬ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ಬೇಕಾದ್ರೆ ನೀವು ಯೋಚನೆ ಮಾಡ್ಬೇಕಲ್ವಾ, ನಮ್ಮ ಊರಿಗೆ ಇವನು ನ್ಯಾಯ ಕೊಡ್ತಾನ ಇಲ್ವಾ, ಲಂಚ ತಗೊಂತಾನ ಇಲ್ವಾ, ಭ್ರಷ್ಟಾಚಾರನ ಇಲ್ವಾ, ಅಯೋಗ್ಯನ ಇಲ್ವಾ, ಇವೆಲ್ಲ ಯೋಚನೆ ಮಾಡ್ಬೇಕಲ್ವಾ. ಒಂದು ಅಜ್ಜಿ ಹಣ್ಣು ಸಣ್ಣ ಎಫೆಕ್ಟ್ ಅಂತ ಅಜ್ಜಿ ವ್ಯಾಪಾರಕ್ಕೆ ಹೋಗ್ತಾಳೆ. ನಾವು ನೀವು ನೋಡುವಂಥದ್ದು ಸಣ್ಣ ವಿಚಾರಗಳನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಸಂವಿಧಾನದ ವಿಚಾರದಲ್ಲಿ ಗಡಿಗೆ ತಗೊಂಬರಕ್ಕೆ ಹೋಗ್ತಾಳೆ, ಒಂದು ಗಡಿಗೆ ಕುಡಿಯೋ ನೀರು.
ಆ ಅಜ್ಜಿ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಹತ್ತು ರೂಪಾಯಿ ಹೇಳ್ತಾನೆ ಅವನು. ನೀವು ದುಡ್ಡು ಕೊಟ್ಬಿಟ್ಟು ತಗೊಂಡ್ಬಿಡ್ತೀರ ಹತ್ತು ರೂಪಾಯಿನ, ಅದ್ರೊಳಗೆ ಹೆಂಗಸರು ವಿಷಯವಾಗಿರ್ತಾರೆ. ಈ ಬಾರ್ಗೈನಿಂಗ್ ಅಂತ ಇರುತ್ತೆ ನಮ್ಮ ದೇಶದಲ್ಲಿ, ಅದ್ಭುತವಾದ ಅದೇ ಫಿಕ್ಸೆಡ್ ರೇಟ್ ಇರಲ್ಲ ಅವನಂತ ಹೇಳ್ತಾನೆ, ಅವನಿಗೆ ಗೊತ್ತಿರುತ್ತೆ. ಅವನು ಅವ್ನು ಮೂರು ರೂಪಾಯಿ ಮಡಿಕೆಗೆ ಹತ್ತು ರೂಪಾಯಿ ಹೇಳ್ತಾನೆ. ಇವಳು ಮನೆಯ ಕೆಲಸ ಮಾಡ್ತೀಯ, ಮಣ್ಣಿಗೋಸ್ಕರ ಇಷ್ಟೊಂದು ದುಡ್ಡು ತಗತ್ತೆ, ಅವನಿಗೆ ಬೈದು ಗೀದು ಅಲ್ಲೊಂದು ಹತ್ತು ನಿಮಿಷ ಚರ್ಚೆ ನಡೆದು ಕೊನೆಗೆ ಎರಡು ರೂಪಾಯಿ ಎತ್ಕೊಂಬಂತಾಳೆ ಹೋಗಿ. ಹಂಗೆ ಎತ್ಕೊಂಡು ಅವ್ನು ಕೊಟ್ಟಿದ್ದು ಎತ್ಕೊಂಬರಲ್ಲ ಅಜ್ಜಿ. ಇವನು ಗುಡ್ಡೆ ಗುಡ್ಡೆ ಹಾಕೊಂಡ್ಬಿಟ್ಟಿರ್ತಾನೆ ಎನ್ನ ಮಡಿಕೆನ, ಅದ್ರೊಳಗೆ ಒಳ್ಳೆ ಮಡಿಕೆನೆಲ್ಲ ಕೆಳಗಿಟ್ಟಿರ್ತಾನೆ ಅವನು. ಈ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತಾವಲ್ಲ, ಕ್ರ್ಯಾಕ್ ಬಂದು ಲೀಕ್ ಆಗುವಂತವನ್ನೆಲ್ಲ ಮೇಲಿಟ್ಟಿರ್ತಾನೆ, ಹೋಗ್ಬಿಡ್ಲಿ ಮುಂಚೆ ಅಂತ. ಆ ಯಮ್ಮ ಹೇಳ್ತಾಳಪ್ಪ, ನೀನ್ ಕೊಡೋದೇನ್ ಬೇಡ, ನಾನ್ ತಗಂತೀನಿ ಅಂತ ಎಲ್ಲಾ ಮಡಿಕೆಗಳನ್ನು ಆಚೆ ಹಾಕಿ ತೆಗೆದಿಟ್ಟು ಕೊನೆಯ ಗಟ್ಟಿಗಿರೋ ಮಡಿಕೆಯನ್ನ ಹಿಡ್ಕೊಂಡು ಬಂದು ಎರಡು ರೂಪಾಯಿ ತರ್ತಾಳೆ. ಅಂದ್ರೆ ಆ ಅಜ್ಜಿಗೆ ನನ್ನ ಮನೆಗೆ ತಗೊಂಡು ಹೋಗೋ ಗಡಿಗೆ ನನ್ನ ದುಡ್ಡಿಗೆ ವ್ಯಾಲ್ಯೂ ಎಷ್ಟು ಅಂತ ನೋಡ್ಬಿಟ್ಟು ತಗೊಂಡು ಹೋಗ್ಬೇಕಾದ್ರೆ ಬುದ್ಧಿ ಇದೆ ಅಂತಂದ್ರೆ ಅದಕ್ಕೆ ವಿದ್ಯಾಭ್ಯಾಸನೇ ಬೇಕಾ, ಪಿ ಎಚ್ ಡಿ ಬೇಕಾ? ಆ ಅಜ್ಜಿಗೆ ಅದೇ ಅಜ್ಜಿಗೆ ನಿಮ್ಮಂತವ್ರು ಓಟ್ ಹಾಕ್ಬೇಕಾದ್ರೆ ಆ ಹುಡುಗನ ಯೋಚನೆ ಮಾಡಿ, ಗಡಿಗೆ ನೆಟ್ಟಿಗಿದೆಯಾ ಇಲ್ವಾ, ಗಟ್ಟಿಗಿದೆಯಾ ಇಲ್ವಾ, ಸೋರ್ತಿದ್ಯಾ ಇಲ್ವಾ, ಸಿಳೋಗಿದೆಯಾ ಇಲ್ವಾ, ತೂತಾಗಿದೆಯಾ ಇಲ್ವಾ, ಹಸಿ ಮಣ್ಣ ಗಟ್ಟಿ ಮಣ್ಣ, ಇವೆಲ್ಲವನ್ನೂ ಯೋಚನೆ ಮಾಡ್ಬೇಕಲ್ವ. ಆಮೇಲೆ ಹೋಗ್ತಾನೆ ಹಾಕ್ಬೇಕಾಗೋದು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ತಪ್ಪಾಗಿದ್ದೀವಿ. ಇಲ್ಲಿ ಕೇವಲ ಒಂದು ಸ್ಥಾನಮಾನಕ್ಕೆ ಹೋದಂತ ಕಾರ್ಯಾಂಗ, ಶಾಸಕಾಂಗ, ಪತ್ರಿಕಾರಂಗ, ನ್ಯಾಯಾಂಗದವರ ಹಿಡಿತದ ಜೊತೆಯಲ್ಲಿ, ತಪ್ಪಿನ ಜೊತೆಯಲ್ಲಿ ನಾವು ಏನು ಮಾಡ್ತಾ ಇದೀವಿ, ನಮ್ಮ ಜವಾಬ್ದಾರಿ. ಶ್ರೇಷ್ಠವಾದ ದಾನ ಇವತ್ತು ದಿವಸ ಅನ್ನದಾನ ಅಲ್ಲ, ಯಾವ ಅಲ್ಲ, ಮತದಾನ. ಆ ಮತದಾನವನ್ನು ಸರಿಯಾಗಿ ಕೊಡೋದ್ರಿಂದ ಇವತ್ತೇನಾಗಿದೆ, ಸರ್ಕಾರ ಇದ್ದಾವೆ, ಸರ್ಕಾರದ ವ್ಯವಸ್ಥೆ ಹೆಂಗಿದೆ ಅಂತ ಎರಡು ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ, ನೀವು ಮಾತಾಡ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ಒಂದು ಪಾರ್ಲಿಮೆಂಟ್ ಇದೆ, ಇನ್ನೊಂದು upper house and lower house ಅಂತ ಇದೆ. ನಾವು ವ್ಯವಸ್ಥೆ ಮಾಡಕ್ಕೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಒಬ್ರು ಇರ್ತಾರೆ, ಅವ್ರು ಫುಲ್ ಪವರ್ ಇರ್ತದೆ ಹೆಚ್ಚು ಕಡಿಮೆ, ವೈಸ್ ಪ್ರೆಸಿಡೆಂಟ್ ಇರ್ತಾರೆ. ಆಮೇಲೆ ಪ್ರತಿ ರಾಜ್ಯಕ್ಕೂ ಒಂದು ಸ್ವಾಯತ್ತ ಸಂಸ್ಥೆ ಇರ್ತದೆ. ಅದೇ ಇವಾಗ ವಿಧಾನಸಭೆ, ವಿಧಾನ ಮಂಡಲ, ಅಪ್ಪರ್ ಹೌಸ್ ಅಂತೀವಿ. ಅದ್ರ ಕೈ ಕೆಳಗಡೆ I A S officer, chief ಸೆಕ್ರೆಟರಿಯಿಂದ ಎಲ್ಲ ಕೆಲಸಗಾರರು ಇರ್ತಾರೆ. ಕೋರ್ಟ್ ಇದಾವೆ, ಎಲ್ಲೂ ನ್ಯಾಯ ಸಿಗದೆ ಇದ್ರೆ ಈ ಆಕ್ಟ್ ಪ್ರಕಾರ, ಈ ರೂಲ್ಸ್ ಪ್ರಕಾರ ಹೆಚ್ಚು ಕಡಿಮೆ ಮಾಡಿದ್ರೆ ಕೋರ್ಟ್ ಅಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ. ಇದೆಲ್ಲವನ್ನು ಶುದ್ಧಿ ಮಾಡಿ, ಆರೋಗ್ಯವನ್ನು ಶುದ್ಧಿ ಮಾಡಿ, ಕಸ ಗುಡಿಸಿ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ನಮ್ಮ ಪತ್ರಿಕಾ ರಂಗ ಕೂಡ ಇರುತ್ತೆ, ಅದು ಖಾಸಗಿಯಾಗಿ. ಆದ್ರೆ ಇವತ್ತಿನ ದಿವಸ ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೀವಿ? ಅದರ ಅಡಿಯಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ, ರಾ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಸಿ ಬಿ I ಅಂತ ಒಂದಿದೆ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಇವೆಲ್ಲವನ್ನು ಹಿಡ್ಕೊಂಡು ಫ್ರೀ ಬಿಡ್ಬೇಕು ಅವ್ರನ್ನ, ನಿಮ್ ಪಾಡಿ ನೀವು ಕೆಲಸ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೂ ಹಿಡಿದಾಕೆ ನಾವು ಬರಲ್ಲ ಅಂತ. ಆದ್ರೆ ಅವ್ರು ಹಿಡಿಯಕ್ಕೆ ಇಂಥವ್ರನ್ನೇ ಹಿಡೀರಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ. ಅಂದ್ರೆ ಸಿ ಬಿ ಐನ ಕಂಟ್ರೋಲ್ ತಗೊಳುತ್ತೆ, ರಾನ ಕಂಟ್ರೋಲ್ ತಗೊಳುತ್ತೆ, ಗವರ್ನರ್ನ ಕಂಟ್ರೋಲ್ ತಗೊಳುತ್ತೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಎಟ್ಟು ಮುಖ್ಯಮಂತ್ರಿ ಕೆಲಸ ಮಾಡಬೇಕು, ಕೆಲಸ ಮಾಡಕ್ ಬಿಡೋದಿಲ್ಲ, ನನ್ನ ಪಾರ್ಟಿಯವನಲ್ಲ, ಕಾಂಗ್ರೆಸ್ ಪಾರ್ಟಿಯವನಲ್ಲ ಇವನು, ಚೀಫ್ ಮಿನಿಸ್ಟ್ರು ಬೇರೆ ಪಾರ್ಟಿ, ಹಾಗಾಗಿ ನಾನು ಇಲ್ಲಿ ಕೂತಿರ್ಬೇಕಾದ್ರೆ ನನ್ನ ಪಾರ್ಟಿ ಅವ್ರು ಗವರ್ನರ್ ಮಾಡೋಣ, ಆ ಗವರ್ನರ್ ಕೈಲಿ ಏನ್ ಕೆಲಸವೂ ಆಗದೆ ಹತ್ರ ನೋಡ್ಕೊತಾರೆ. ಲೆಫ್ಟಿನೆಂಟ್ ಗವರ್ನರ್ ಪವರ್ಸ್ ಎಲ್ಲ ಕಿತ್ತಾಕೊಂಡು ಡೆಲ್ಲಿಲಿ ಹಂಗೆ ಆಯ್ತು, ಪಂಜಾಬಲ್ಲಿ ಹಂಗೆ ಆಯ್ತು, ತಮಿಳುನಾಡಲ್ಲಿ ಹಂಗೆ ಆಯ್ತು, ಕೇರಳದಲ್ಲಿ ಹಂಗೆ ಆಗಿದೆ. ಯಾಕೆಂದ್ರೆ ಅಲ್ಲಿ ನಾನ್ ಕಾಂಗ್ರೆಸ್ ಗವರ್ಮೆಂಟ್ ಇರೋದ್ರಿಂದ. ಇದು ನೇರವಾಗಿ ಬೈತಾ ಇದ್ದೀನಿ, ನಾವು ಇದನ್ನ ಮಾತಾಡ್ಬೇಕಾದ್ರೆ ಅದು ಹೇಳಲೇಬೇಕಾಗುತ್ತೆ. ಅಂದಾಗ ಎಲ್ಲ ಒಂದು ಸ್ವಾಯತ್ತತೆ ಹಿಡ್ಕೊಂಡು ತಮಗೆ ಬೇಕಾದವ್ರನ್ನ ಅಂತಿಮವಾಗಿ ಎಂತಂದ್ರು ಚೀಫ್ ಎಂತದ್ದು ಎಲೆಕ್ಷನ್ ಕಮಿಷನ್ ಆಯ್ಕೆ ಮಾಡ್ಬೇಕಾದ್ರೆ ಮುಂಚೆ ಒಂದಿತ್ತು, ವಿರೋಧ ಪಕ್ಷದ ನಾಯಕ, ಪ್ರೈಮ್ ಮಿನಿಸ್ಟ್ರು ಮತ್ತು ಆ ಇನ್ನೊಬ್ರು ಯಾರೋ ಒಬ್ಬರಿದ್ರು ಲಾ ಮಿನಿಸ್ಟರ್ ಯಾರೋ, ಅದನ್ನ ಕಿತ್ತಾಕಿದ್ರು. ವಿರೋಧ ಪಕ್ಷದವ್ರು ಯಾರು ಇರೋದು ಬೇಡ, ಲಾ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು, ಇನ್ನೊಬ್ಬ ಮಿನಿಸ್ಟರ್ ಇಟ್ಕೊಂಡು ಮಾಡ್ಕೊಂತ ಅವ್ರಿಗೆ ಬೇಕಾದವ್ರನ್ನ ಹಾಕೊಳ್ಳೋಕೆ. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಎಪ್ಪತ್ತೆಂಟು ವರ್ಷ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದಲ್ಲೂ ಕೂಡ ಈ ಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಹೆಚ್ಚು ನಾನು ಹೇಳಕ್ ಹೋಗೋದಿಲ್ಲ. ವಿದ್ಯಾರ್ಥಿಗಳ ನಿಮ್ಮಲ್ಲಿ ಮುಂದಿನ ವೋಟ್ ಮತದಾರರು ಕೂಡ ನೀವು, ಆರೋಗ್ಯವಾಗಿರೋರು ನೀವು, ಚಿಂತನೆ ಮಾಡಬೇಕಾಗಿರೋರು ನೀವು, ಭವಿಷ್ಯ ರೂಪಿಸ್ಕೋಬೇಕಾಗಿರೋರು ನೀವು, ರಾಜ್ಯದ ರಾಷ್ಟ್ರದ ಭವಿಷ್ಯವನ್ನು ನಿರೂಪಿಸಬೇಕಾಗಿರೋರು ನೀವು. ಆದ್ರಿಂದ ಸ್ವಲ್ಪ ಆಲೋಚನೆ ಮಾಡಿ. ಕೆಟ್ಟಿದೆ ಕೆಟ್ಟಿದೆ, ಆದ್ರೆ ನಡಿಬೇಕಾದ್ರೆ ರಸ್ತೆ ತುಂಬಾ ಗಲೀಜಾಗೋಗಿದೆ. ನಡಿಬೇಕಾದ್ರೆ ಎಚ್ಚರಿಕೆಯಿಂದ ನಡೀರಿ, ಜಾರಬೇಡಿ, ಬೀಳಬೇಡಿ, ಕಣ್ಣಿಟ್ಕೊಂಡು ನೋಡ್ಕೊಂಡು ಹೋಗಿ. ಅಂದ್ರೆ ಅಂತ ಅಷ್ಟು ಮಟ್ಟಿಗೆ ನಮ್ಮ ಕಾಲದಲ್ಲಿ ಇಷ್ಟೊಂದು ಸುಧಾರಣೆ ಮಾಡ್ಬೇಕಾದ ಅಗತ್ಯ ಇರಲಿಲ್ಲ, ಇತ್ತು. ಆ ಸುಧಾರಣೆ ಹಾಳಾಗಿದೆ. ಅದಕ್ಕೋಸ್ಕರವಾಗಿ ಏನ್ ಇವತ್ತಿನ ದಿವಸ ಸಬ್ಜೆಕ್ಟ್ ನಮ್ಮ ರಂಗಯ್ಯನವರು ಭವಿಷ್ಯದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಜವಾಬ್ದಾರಿ ಯುವಶಕ್ತಿಯ ಕೈಯಲ್ಲಿ ಅಂತ ಹೇಳಿದ್ರೆ ಮುಕ್ತ ಸಂವಾದ. ಆ ಸಂವಾದಕ್ಕೆ ನಾಂದಿ ಆಡಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನಾನು. ಇದು ನಾನು ಸಂಪೂರ್ಣ ಅನುಭವಸ್ಥ ಅಲ್ಲ. ನನ್ನ ಎಡ್ಕೊಂಡ ಪಡ್ಕೊಂಡ ಒಂದು ಮೂರು ಸತಿ M L A M L C ಆಗಿದ್ದೀನಿ. ಅಲ್ಲಿ ಇಲ್ಲಿ ನಾನು ಚೇರ್ಮನ್ ಗಿರ್ಮನ್ ಆಗಿದ್ದೆ, ದೇಶ ಸುತ್ತಿದ್ದೀನಿ, ಕೋಶ ಓದಿದ್ದೀನಿ. ಅದರ ಅನುಭವದ ಮೇಲೆ ಅದೇ ಚಟಕಲ್ಲಿ ಇದ್ಕೊಂಡು ಕಪ್ಪು ಚುಕ್ಕೆಯಿಂದ ಇರೋದ್ರಿಂದ ನನಗೆ ಹೇಳುವ ಹಕ್ಕು ಇದೆ ಅನ್ನೋ ಮಾತನ್ನ ಹೇಳ್ತಾ ನಿಮಗೆ ನೀವೆಲ್ಲರೂ ಕೂಡ ಏನ್ ಬೇಕಾದ್ರೂ ಆಗಿ, ಹೇಗ್ ಬೇಕಾದ್ರೂ ಆಗಿ, ಆದ್ರೆ ಒಂದು ಕನ್ನಡವನ್ನ, ಭಾಷೆಯನ್ನು ಮರಿಬೇಡಿ. ದೇಶ ಇರೋದು ಅದೇ ತರದಲ್ಲಿ ಭಾಷೆಯ ಆಧಾರದ ಮೇಲೆ ದೇಶ ವಿಂಗಡಣೆಯಾಗಿದೆ. ಪ್ರತಿಯೊಂದು ರಾಜ್ಯವು ತನ್ನ ಅಭಿವೃದ್ಧಿಯನ್ನು ತನ್ನ ಮಾತೃಭಾಷೆಯಲ್ಲಿ, ತಮ್ಮ ಆಡಳಿತ ಭಾಷೆಯಲ್ಲಿ, ತಮ್ಮ ರಾಜ್ಯ ಭಾಷೆಯಲ್ಲಿ ಮಾಡಿದಾಗ ಮಾತ್ರ ನಿಮ್ಮೆಲ್ಲರಿಗೂ ಸರ್ವರಿಗೂ ಸಮಾನ ಸಿಗುತ್ತೆ. ಒಂದು ಬ್ಯಾಂಕ್ ನಲ್ಲಿ ಹಿಂದಿನಲ್ಲಿ ಮಾತಾಡ್ತಾ ಇದ್ರೆ ಕನ್ನಡದ ರೈತ ಹೋಗಿ ಅವನ ಹತ್ರ ಏನ್ ಸೌಲಭ್ಯ ಪಡೆಯಕ್ಕೆ ಸಾಧ್ಯ ಇದೆ? ಇವೆಲ್ಲವೂ ತಾರತಮ್ಯವಿದೆ. ಈ ಈ ಪ್ರಜಾಪ್ರಭುತ್ವದ ತೊಂದರೆ ಆಗಿದೆ. ಇದೆಲ್ಲವನ್ನು ಕೂಡ ಬಿಡಿಸಿ ಹೇಳದೆ ನಾನು ಸ್ವಲ್ಪ ಮಾತ್ರ ಕೊಟ್ಟಿದ್ದೀನಿ. ಇದನ್ನ ಇಟ್ಕೊಂಡು ಉಪ್ಪಿನಕಾಯಿ ತರ ನೀವು ಇಟ್ಕೊಂಡು ನೀವು ಎಷ್ಟೊತ್ತಾದ್ರೂ ಸಾಯಂಕಾಲ ತನಕ ಮಾತಾಡ್ಕೊಂಡು ನನಗೇನು ತೊಂದರೆ ಇಲ್ಲ, ಯಾಕಂದ್ರೆ ನಾನು ಹೋಗ್ಬೇಕಾಗಿದೆ, ಹೋಗ್ಬಿಡ್ತೀನಿ ಪರ್ಮಿಷನ್ ತಗೊಂಡು ನನ್ನ ಮಾತನ್ನು ಹೇಳಿ. ಬಹಳ ಚೆನ್ನಾಗಿ ಸೊಗಸಾಗಿದ್ದೀರಾ ನೀವು ಕೂಡ ಅಷ್ಟೇ. ನೀವು ಕೇಳ್ತಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇವ್ರು ಆದಷ್ಟು ಮುಗಿಸ್ಲಿ ಅಂತ ಸುಮ್ಮನಿದ್ದೀರೋ, ಕೇಳಿದ್ರೆ ನಾವೇನಾದ್ರೂ ಮಾಡಕ್ ಸಾಧ್ಯ ಇದೆ ಅಂತ ಅಂತಿದ್ಯೋ ಗೊತ್ತಿಲ್ಲ.
ನನ್ನನ್ನು ನೋಡಿದ್ದೀರಾ, ನನ್ನ ಪಾತ್ರಗಳನ್ನು ನೋಡಿದ್ದೀರಾ, ಎರಡು ರೀತಿ ನೋಡಿದ್ದೀರಾ. ಐನೂರ ಅರವತ್ತು ಸಿನಿಮಾದಲ್ಲಿ ಇನ್ನೂರ ಐವತ್ತು ದೊಡ್ಡ ಕೆಟ್ಟ ಪಾತ್ರಗಳೇ ಮಾಡಿದ್ದೇನೆ. ಆ ಕೆಟ್ಟ ಜನ ಇವತ್ತು ಸಂವಿಧಾನದಲ್ಲಿದ್ದಾರೆ, ಆ ಕೆಟ್ಟ ಜನ ಇವತ್ತು ಪ್ರಜಾಪ್ರಭುತ್ವದಲ್ಲಿದ್ದಾರೆ, ಆ ಕೆಟ್ಟ ಜನ ಈಗ ಊರು ಹಗ್ಗದಲ್ಲಿದ್ದಾರೆ. ಹಾಗಾಗಿ ಆಮೇಲೆ ನಾನು ಒಳ್ಳೆಯವನಾಗಿದ್ದೀನಿ. ಆ ಜನ ನಾವು ನೀವು ಆಗೋಣ, ನಾವು ನೀವು ಆಗಿ ಈ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ, ಈ ಸರ್ವಜನಾಂಗದ ಶಾಂತಿಯ ತೋಟವನ್ನ ಕಾಪಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.
ಎಪ್ಪತ್ತೈದು ವರ್ಷಗಳ ಹೆಚ್ಚಿನ ಅವಧಿಯಲ್ಲಿ ಜೀವಿತರಾಗಿದ್ದೇವೆ. ದೇಶ ಸ್ವಾತಂತ್ರ್ಯ ಕಂಡು ಎಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ನಾವು ಕಳೆದಿದ್ದೇವೆ. ಎಪ್ಪತ್ತೈದು ವರ್ಷಗಳು ಹೆಚ್ಚು ಕಾಲ ಹಿಂದೆ ನಾವು ಬಹುದೊಡ್ಡ ದಾಸ್ಯತನದಿಂದ ಬಳಲಿದ್ದೇವೆ. ದಾಸ್ಯತನದಿಂದ ಮುಕ್ತಿ ಹೊಂದಿ ನಮ್ಮದೇ ಆಗಿರ್ತಕ್ಕಂಥ ಪ್ರಜಾತಂತ್ರ ವ್ಯವಸ್ಥೆಯನ್ನು ಕಂಡುಕೊಂಡ್ರು ಸಹ, ಎಪ್ಪತ್ತೈದು ವರ್ಷಗಳ ಕಳೆದರೂ ಸಹ ನಾವು ಅಂದುಕೊಂಡಂತ ಸಮಾಜ ನಿರ್ಮಾಣಕ್ಕೆ, ನಾವು ಅಂದ್ಕೊಂಡಂತ ವ್ಯವಸ್ಥೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥದ್ದು ವಿಷಾದದ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.